ಬೇಸಿಕಲಿ ಕೆಲವು ಇಲ್ಲಿ ಇಲ್ಲೇ ಕೆಲಸ ಮಾಡ್ತಾ ಇದ್ದ, ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದ. ಮತ್ತು ಅವನ ಮೇಲೆ ಈ ಎಸ್ ಐ ಟಿ ಪ್ರಕರಣನೂ ಇದೆ. ಎಸ್ ಐ ಟಿ ಪ್ರಕರಣ ದಾಖಲಾಗಿದೆ ಮತ್ತು ಯಾವ ಮಹಿಳೆ ಇದ್ದಾರೆ ಅವರು ಕೂಡ ಇದೇ ವೃತ್ತಿಯಲ್ಲಿದ್ದರು. ಮತ್ತು ಆ ಒಂದು ವೃತ್ತಿ ಸಂದರ್ಭದಲ್ಲಿ ಅವರಿಗೆ ಒಂದು ಸನಿಹ ಇತ್ತು. ಇತ್ತೀಚೆಗೆ ಏನು ಅವನು ಆರೋಪಿ ಇದ್ದಾನೆ, ಎ ಒನ್ ಆರೋಪಿ ಅಂತ ಗುರುರಾಜ್ ಅಂತ, ಅವನ ಜೊತೆ ಅವರ ಒಂದು ಸನಿಹ ಜಾಸ್ತಿ ಆದಾಗ ರಾಘವೇಂದ್ರ ದೂರ ಆಗ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಅವರಿಗೆ ಮನಸ್ತಾಪ ಇರುತ್ತೆ. ಸೊ ಆ ಲೇಡಿ ನೀಡಿದ ಒಂದು ಮಾಹಿತಿ ಆಧಾರದ ಮೇರೆಗೆ ಈ ಎ ಒನ್ ಆರೋಪಿ ಅವನ ಇನ್ನೂ ಬೇರೆ ಸ್ನೇಹಿತರ ಜೊತೆ ಸೇರಿಕೊಂಡು ಇವನಿಗೆ ಅಪಹರಣ ಮಾಡಿ ಕೊಲೆ ಮಾಡಿರುವಂಥದ್ದು ತಿಳಿದು ಬಂದಿದೆ.
ಸರ್, ಇವನು ರಾಘವೇಂದ್ರ ಅನ್ನೋನು ಬ್ರೋಕರ್
ಹೆಂಡತಿ ಜೊತೆಗೆ ಇಲ್ಲಿದ್ದಾಗ ಹೆಂಡತಿ ಜೊತೆಗೆ
ಹೆಂಡತಿ ಜೊತೆಗಿದ್ದರು.
ಸರ್. ರಾಘವೇಂದ್ರ ಅನ್ನೋನು ವೇಶ್ಯಾವಾಟಿಕೆ ದಂಧೆ ಬ್ರೋಕರ್ ಇದ್ದ. ಅಶ್ವಿನಿ ದಂಧೆ ನಡೆಸ್ತಾ ಇದ್ರು, ಅದಕ್ಕೆ ಅಡ್ಡಿ ಆಗ್ತಾ ಇದ್ದಾನಂತ ಅನ್ಕೊಂಡು ಇವನು ಕೊಲೆ ಮಾಡಿರೋದು ಅಂತ ಮಾಹಿತಿ. ಇವ್ನು ಗಿರಾಕಿ ಅಂತ ಗುರುರಾಜ್ ಅನ್ನೋನು. ಸೊ ಅದಕ್ಕೆ.
ಗಿರಾಕಿಗಿಂತ ಈಗ ಬೇಸಿಕಲಿ ಅವರ ವಿಚಾರಣೆ ಮಾಡಿದ ಪ್ರಕಾರ ಆ ಏನು ಆ ವೃತ್ತಿ ಇದೆ, ವೃತ್ತಿ ಜೊತೆಗೆ ಇವರು ಸನಿಹ ಆಗಿದ್ರು ಅಂತ. ಬೇಸಿಕಲಿ ಇವನೇನು ರಾಘವೇಂದ್ರ ರಾಘವೇಂದ್ರನ ಟೋಟಲಿ ಅವಾಯ್ಡ್ ಮಾಡಿ ಈ ಎ ಒನ್ ಆರೋಪಿಯ ಜೊತೆ ಅವನ ಜೊತೆ ನಿರಂತರವಾಗಿ ಕ್ಲೋಸ್ ಆಗ್ತಾ ಇದ್ರು. ಆ ಹಿನ್ನೆಲೆಯಲ್ಲಿ ಅವನು ಅವನಿಗೆ ಪೀಡಿಸ್ತಾ ಇದ್ದ ಅಂತ ಮಾಹಿತಿ.
ಆ ಸ್ಮಶಾನಕ್ಕ ಕಿಡ್ನಾಪ್ ಮಾಡಕ್ ಕರೆದಾರ, ಅವಳು ಬಂದಿಲ್ಲ.
ಲೇಡಿನೂ ಇದ್ರು, ಲೇಡಿನೂ ಕಂಪ್ಲೀಟ್ ಕಾರಲ್ಲಿದ್ದರು. ಇವನಿಗೆ ಲಾಡ್ಜ್ ಹತ್ರ, ಒಂದು ಖಾಸಗಿ ಲಾಡ್ಜ್ ಹತ್ರ ಅವನಿಗೆ ಕಾರಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ, ಸ್ಮಶಾನದಲ್ಲಿ ಹಲ್ಲೆ ಮಾಡಬೇಕಾದ್ರೆ, ಆಮೇಲೆ ಈವನ್ ಇವರ ಮೃತದೇಹವನ್ನು ಅಲ್ಲಿ ಕೃಷ್ಣಾ ನದಿ ಬ್ರಿಡ್ಜ್ ಮೇಲೆ ಡಿಸ್ಪೋಸ್ ಮಾಡಬೇಕಾದ್ರೂ ಕೂಡ ಆ ಲೇಡಿ ಇದ್ರು.
ಈ ಅಶ್ವಿನಿ
ಈ ವಿಕ್ಟಿಮ್ ವೈಫ್ ಕಂಪ್ಲೇಂಟ್ ಕೊಡಕ್ಕೆ ಟೂ ಮಂತ್ಸ್ ಯಾಕೆ ಲೇಟ್ ಆಯ್ತು?
ಅದನ್ನೇ ಹೇಳಿದೆ, ನಾವು ಕೂಡ ಅದನ್ನೇ ಆಶ್ಚರ್ಯ ಆಗಿದ್ದೀವಿ. ಯಾಕಂತಂದ್ರೆ ಇವನ ಏನು ವೃತ್ತಿ ಇದೆ, ಇವನು ರಾಘವೇಂದ್ರನವನು, ಅವನು ಇದೇ ರೀತಿಯ ಒಂದು ಅಪರಾಧಗಳಲ್ಲಿ ಭಾಗಿಯಾಗಿರುವಂಥ ಪ್ರಕರಣಗಳಿದ್ದಾವೆ. ಯಾದಗಿರಿಯಲ್ಲಿ ಪ್ರಕರಣ ಆಗಿದೆ, ಕಲಬುರಗಿ ನಗರದಲ್ಲಿ ಕೂಡ ಪ್ರಕರಣ ಆಗಿದೆ. ಇವರು ಯಾರು ಲೇಡಿ ಇದ್ದಾರೆ ಇದರಲ್ಲಿ ಆರೋಪಿ ಲೇಡಿ, ಅವ್ರ ಮೇಲೇನೂ ಕೂಡ ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಕೂಡ ಕಳೆದ ವರ್ಷ ಪ್ರಕರಣ ದಾಖಲಾಗಿದೆ. ಆ ವೃತ್ತಿ ಜೊತೆಗೆ ಅವರು ಆ ವೃತ್ತಿಲಿಂದ ಹೊರಗಡೆ ಬರಬೇಕು ಮತ್ತು ಇವನ ಜೊತೆ ಕ್ಲೋಸ್ ಆಗ್ತಾ ಇರಬೇಕಾದ್ರೆ ಎಲ್ಲೋ ಅವಳು ಇವನ ಜೊತೆ ಇವನಿಂದ ದೂರ ಆಗ್ತಾ ಇದ್ದಾಳೆ ಅಂತ ರಾಘವೇಂದ್ರನಿಂದ ಅವನು ಅವಳಿಗೆ ಒತ್ತಾಯ ಮಾಡ್ತಾ ಇದ್ದ, ಫೋನ್ ಮಾಡಿ ಪೀಡಿಸ್ತಾ ಇದ್ದ ಅಂತ ಅವಳು ಇವನು ಆರೋಪಿಗೆ ಹೇಳಿರ್ತಾರೆ. ಆ ಹಿನ್ನೆಲೆಯಲ್ಲಿ ಇವರು ಅವನಿಗೆ ಪಾಠ ಕಲಿಸ್ಬೇಕಂತ ಹೇಳಿರ್ತಾರೆ. ಬಟ್ ಅಸಾಲ್ಟ್ ಮಾಡಬೇಕಾದ್ರೆ ಅವನು ಪ್ರಾಣ ಕಳ್ಕೊತಾನೆ. ಪ್ರಾಣ ಕಳ್ಕೊಂಡ ಕ್ಷಣ ಅವರು ಈ ಬಾಡಿಯನ್ನು ಡಿಸ್ಪೋಸ್ ಮಾಡಲಿಕ್ಕೆ ಗೂಗಲ್ ಮ್ಯಾಪ್ಗಳನ್ನೆಲ್ಲ ಬಳಸಿ ಕಾರಲ್ಲಿ ಹೋಲ್ ನೈಟ್ ಇಲ್ಲಿಂದ ಟ್ರಾವೆಲ್ ಮಾಡ್ಕೊಂಡು ಹೋಗಿ ಅಲ್ಲಿ ಕೃಷ್ಣಾ ನದಿಯಲ್ಲಿ ಬಿಸಾಕಿದ್ದಾರೆ.
ಇಲ್ಲ, ಬರೆದು ಎರಡು ತಿಂಗಳ ನಂತರ ದೂರು ಕೊಟ್ಟಿದ್ದು ಯಾಕೆ ಲೇಟ್ ಆಗ್ತದೆ?
ಡಿಲೇ ಆಗಿದೆ ಯಾಕೆ ಕಂಪ್ಲೇಂಟ್?
ಡಿಲೇ ಯಾಕಂತಂದ್ರೆ ಏನು ಇವನು ಕಾಣೆಯಾಗಿದ್ದ ವ್ಯಕ್ತಿ ಇದ್ದಾನೆ, ಇವನು ಮನೆಗೂ ಕೂಡ ನಿರಂತರವಾಗಿ ಹೋಗ್ತಾ ಇರಲಿಲ್ಲ. ಹದಿನೈದು ದಿನಕ್ಕೊಂದ್ಸಲ, ತಿಂಗಳಿಗೊಂದ್ಸಲ ಮನೆ ಹೋಗ್ತಾ ಇದ್ದ. ಯಾವಾಗ ಅವನು ಎರಡು ತಿಂಗಳಿಂದ ಮನೆಗೆ ಬಂದಿಲ್ಲ, ಅವಾಗ ಅವರು ಬಂದು ಇಲ್ಲಿ ದೂರು ಕೊಟ್ಟಿರುವಂಥದ್ದು.
ಈ ಅಶ್ವಿನಿಗೆ ಮದುವೆ ಆಗಿ ಅಶ್ವಿನಿ ಮದುವೆ ಆಗಿದೆ.
ಅಶ್ವಿನಿಗೆ ಆಲ್ರೆಡಿ ಅವರು ಮೂಲತಃ ಅಫ್ಜಲ್ಪುರ್ನವರು, ಅಫ್ಜಲ್ಪುರ್ ತಾಲೂಕಿನವರು. ಮದುವೆ ಆಗಿದೆ. ಮದುವೆ ಆಗಿ ಇತ್ತೀಚೆಗೆ ಆ, ಅವ್ರ ಮನೆಯವರು ಗಂಡನಿಂದಲೂ ಕೂಡ ದೂರ ಆಗಿದ್ದಾರೆ.
ಈ ಒಂದು ಪ್ಲಾನ್ ಹೆಂಗ್ ರೆಡಿ ಆಯ್ತು ಅಂತ ಈಗ ಗುರುರಾಜ್ ಮತ್ತೆ ಅಶ್ವಿನಿ ಇಬ್ಬರ ಮಧ್ಯೆ ಇರುತ್ತೆ. ಈ ಲಕ್ಷ್ಮೀಕಾಂತ್ ಹೆಗ್ಡೆ ಅದ ಬೆಂಗಳೂರಲ್ಲಿ ಹೆಂಗೆ ಇವರಿಗೆಲ್ಲ ಏನು?
ಈಗ ಇದರಲ್ಲಿ ಇನ್ನೊಬ್ಬ ಏನು ಆರೋಪಿ ಇದ್ದಾನೆ ಲಕ್ಷ್ಮೀಕಾಂತ್ ಅನ್ನೋ, ಅವನು ಕೂಡ ರಾಘವೇಂದ್ರನ ಸ್ನೇಹಿತನೇ. ಅವನು ಕೂಡ ಇದೇ ಎಸ್ ಐ ಟಿ ಕೇಸಲ್ಲಿ ಯಾದಗಿರಿಯಲ್ಲಿ ಅರೆಸ್ಟ್ ಆಗಿದ್ದ ಎರಡು ಸಾವಿರ ಹದಿನೇಳು ಹದಿನೆಂಟರಲ್ಲಿ. ಅವಾಗಲಿಂದ ಅವ್ರು ಪರಿಚಯ ಇರ್ತಾರೆ. ಈವನ್ ಏನು ಲೇಡಿ ಇದ್ದಾರೆ, ಆರೋಪಿ ಲೇಡಿ ಇರುವಂಥವ್ರು, ಅವರು ಕೂಡ ಅವನಿಗೆ ಪರಿಚಯ ಇರ್ತಾರೆ. ಅವನ ಮುಖಾಂತರ ಇವನು ಎ ಒನ್ ಆರೋಪಿಗೆ ಪರಿಚಯ ಆಗ್ತಾನೆ. ಸೊ ಪರಿಚಯ ಆಗಿದ್ದ ನಂತರ ಯಾವಾಗ ಇದು ಬಾಂಡಿಂಗ್ ಕ್ಲೋಸ್ ಆಗುತ್ತೆ, ಅವಾಗ ಇವನು ರಾಘವೇಂದ್ರನಿಂದ ದೂರ ಆದಾಗ ಒಂದು ಕಡೆ ಈ ವೃತ್ತಿಲಿಂದನೂ ದೂರ ಆಗ್ತಾಳೆ ಅವಳು, ಮತ್ತು ಅವನಿಂದನೂ ಕೂಡ ದೂರ ಆಗ್ತಾಳೆ. ಸೊ ಅವನಿಗೆ ಅವಳ ಮೇಲೆ ಏನು ವೈಯಕ್ತಿಕ ರೀಸನ್ನಿಂದ ಅವರು ಡಿಸೈಡ್ ಮಾಡ್ತಾರೆ ಇವನಿಗೆ ಪಾಠ ಕಲಿಸ್ಬೇಕು ಅಂತ.
ಅಲ್ಲ, ಈ ಯು ಡಿ ಆರ್ ಮತ್ತೆ ಕಾಣೆಯಾದ ಬಗ್ಗೆ ಆ, ದೂರು ಕೊಡ್ತಾರೆ, ಅಲ್ಲಿ ಯು ಡಿ ಆರ್ ಆಗುತ್ತೆ. ಕೊಲೆ ಅಂತ ಹೆಂಗ್ ಗೊತ್ತಾಯ್ತು ನಿಮಗೆ?
ಸಿ ಅದನ್ನೇ ಹೇಳಿದೆ, ನಾವು ಕೆಲವು ಎಲ್ಲ ಮನುಷ್ಯ ಕಾಣೆ ಅಥವಾ ಮಹಿಳಾ ಪ್ರ- ಕಾಣೆ ಪ್ರಕರಣವನ್ನು ನಾವೆಲ್ಲ ಗಂಭೀರವಾಗಿ ತೆಗೆದುಕೊಳ್ತೀವಿ. ಈಗ ಇಮಿಡಿಯೇಟ್ಲಿ ನಮಗೆ ರೀಸನ್ ಗೊತ್ತಾಗುತ್ತೆ, ಯಾವ ರೀಸನ್ಗೋಸ್ಕರ ಅಂತ. ಇದರಲ್ಲಿ ನಮಗೆ ಇವನು ಕಾಣೆ ಆಗಿದ ನಂತರ ಸ್ಥಳೀಯ ಪೊಲೀಸರಿಗೆ ಕೆಲವು ಅನುಮಾನಾಸ್ಪ ಅನುಮಾನಗಳು ಬಂತು. ಮತ್ತೆ ಅವನ ಮೊಬೈಲ್ ಫೋನನ್ನು ಕೂಡ ಅವರು ಏನು ಮಾಡಿರ್ತಾರೆ, ಇವನ ಬಾಡಿ ಒಂದು ಕಡೆ ಡಿಸ್ಪೋಸ್ ಮಾಡಿರ್ತಾರೆ. ಆಮೇಲೆ ಅವನ ಮೊಬೈಲ್ ಫೋನನ್ನು ಕೂಡ ಜಜ್ಜಿ ಅದನ್ನು ಕೂಡ ಡ್ಯಾಮೇಜ್ ಮಾಡಿ ಎಲ್ಲಿ ಬಾಡಿ ಡಿಸ್ಪೋಸ್ ಮಾಡಿದ್ರು ಅಲ್ಲಿಂದ ಸುಮಾರು ನೂರ ಐವತ್ತರಿಂದ ಎರಡುನೂರು ಕಿಲೋಮೀಟರ್ ದೂರದಲ್ಲಿ ಮೊಬೈಲ್ ಫೋನನ್ನು ಬಿಸಾಕಿದ್ದಾರೆ. So mobile phone switch off ಆಗುತ್ತೆ ನಮಗೆ. ಆಲ್ಮೋಸ್ಟ್ ಅವನು ಎರಡು ತಿಂಗಳಿಂದ ಮೊಬೈಲ್ ಫೋನ್ ಸ್ವಿಚ್ ಆಫ್ ಇದೆ. ಆಮೇಲೆ ನೆಕ್ಸ್ಟ್ ನಾವು ಕೆಲವು ಅವನ ಅನಾಲಿಸಿಸ್ಗಳನ್ನು, ಟೆಕ್ನಿಕಲ್ ಅನಾಲಿಸಿಸ್ ಮಾಡಿದಾಗ ಕೆಲವು ಅನುಮಾನ ಬಂತು. ಆ ಆ್ಯಂಗಲ್ಗಳ ಮೇಲೆ ಕೆಲವು ಗ್ರೌಂಡ್ ಲೆವೆಲ್ ಇನ್ಫಾರ್ಮೇಷನ್ಗಳನ್ನು ನಮ್ಮ ಕ್ರೈಮ್ ಟೀಮ್ ಕಲೆಕ್ಟ್ ಮಾಡ್ತಾರೆ. ಅದರಲ್ಲಿ ಕೆಲವು ದೊರೆತ ಮಾಹಿತಿ ಆಧಾರದ ಮೇರೆಗೆ ಮೂರು ಜನ ಆರೋಪಿಗಳನ್ನು ಸಸ್ಪೆಕ್ಟ್ಸ್ಗಳ ಮೇಲೆ ವಿಚಾರಣೆಗೊಳಪಡಿಸಿದಾಗ ಈ ಒಂದು ಕೃತ್ಯ ಬಯಲಿಗೆ ಬರುತ್ತೆ.
ಸರ್, ಈಗ ಅಶ್ವಿನಿ, ಗುರುರಾಜ್ ಮತ್ತು ಲಕ್ಷ್ಮೀಕಾಂತ್ ಮೂರು ಜನದ ಮೇಲೂ ಎಸ್ ಐ ಟಿ ಕೇಸ್ ಇದೆ ಅಂತ ಹೇಳಿದ್ರು. ಈಗೇನು ಒಂದು ಇಡೀ ಟೀಮ್ ಇದು ರಾಘವೇಂದ್ರ ಮೇಲೆ ಇದೆ.
ಗುರುರಾಜ್ ಮೇಲೆ ಎಸ್ I T case ಇದೆ.
ಈ ಗುರುರಾಜು ಮತ್ತು ಲಕ್ಷ್ಮೀಕಾಂತ್, ಅಶ್ವಿನಿ ಸೇರಿ ಒಂದು ಇಡೀ ಒಂದು ಈ ತರ ಏನ್ ಟೀಮ್ ಇದೆ ನಾ ಬೇರೆ ಬೇರೆ ಪ್ರಕರಣಗಳು ಇದೇ ಪ್ರವೃತ್ತಿಯವರೇ ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಬರೀ ಇದು ಒಂದೇ ಕೇಸಿಗೆ, ರಾಘವೇಂದ್ರ ಕೇಸಿಗೆ ಅಷ್ಟೇ ಸೀಮಿತ.
ಈಗ ಇವರೆಲ್ಲ ಒಂದೇ ಟೀಮಲ್ಲಿ ಇದ್ದಂಥವ್ರು.